ಓಯ್ ನಿತ್ಕಣಿ ಓಯ್.
ಯಬ್ಬಾ ಅಯ್ಯ ಅಯ್ಯ ಏಯ್ ಯಬ್ಬಾ, ಈ ಚೌಕಾತಿಲ್ಲ ಸಿಕ್ಕಬೀತ್. ತಡಿ ತೆಗಿ ತಡಿ ಮ್ಯಾಳಿ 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 ಮರೆಯ ಮ್ಯಾಳಿ. ಇದು ಎಂತ ತೋರುದಿಲ್ಲಲ್ಲ ಮರೆಯ. ಎಲ್ಲಿಗೆ ತಡಿ ಹಬ್ದೆ ತಡಿ ಹಬ್ದೆ.
ಅಯ್ಯೋ ಅಯ್ಯೋ.
ಏ ಯಾರ ಇವ? ಏ ಗಂಡಿ ಎದ್ರು ಆಯ್ತಲ್ಲ, ಯಾರ ನೀವ? ಈ ಮಧ್ಯಾಹ್ನ ಬದಿ ಎಂತ ನಿಮ್ದ ಏ, ಅಡ್ಡು ಬಟ್ಟಿ ಹಾಕ್ತೀಯ ನೀವು? ಎಂತ
ತನಿ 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 ಮುಖವಾಡ ಹೊಡೆದು ಹಾಕ್ತ್ರಿ ಅಂತ ಮಾರ್ರೆ.
ಯಾ ಎಂತ ಇದು ಮತ್ತೆ ಎಂತ ಇದು
ಮೊನ್ನೆ ಅಲ್ಲಿ ಯಾರೋ ಮುಖವಾಡ ರಿಪೇರಿ ಮಾಡಿ ಕೊಡಿ ಅಂತ ಮನೆಗೆ ಬೆಚ್ಚಿದಿ. ಇವ್ರ ಜವಾನ ಕಲ್ಲು ಹಾಕೊಂಡು ಹಾಪಕ್ಕೆ ಮಧ್ಯಾಹ್ನ ಹೊತ್ತಿಗೆ ಮುಖವಾಡ ಕೊಳಸ್ಕೊಂಡದ್ದು ಅಲ್ಲಿ ಈಗ ತೆಗು ಬತ್ತಿಲ್ಲ ಅಂದ್ರೆ ಊರ್ ಮೇಲೆ ಹರಿತಾ ಹೋಗ್ತಾರೆ.
ಎಂತ ಮುಖವಾಡ ಎಲ್ಲಿಗದು? ಎಂತ ಕಾಯ್ಕೊಂಡದ ಅದು?
ನಾಡ್ದು ಫೆಬ್ರವರಿ ಇಪ್ಪತ್ತೆರಡರಿಂದ ಇಪ್ಪತ್ತಾರರವರೆಗೆ ಏನು ಸಿಕ್ಕಾಪಟ್ಟೆ ಕಾರ್ಯಕ್ರಮ ಅಲ್ಲದೆ ನಮ್ಮ ಮಣಿಪಾಲ ಶಿವಪಾಡಿ ಉಮಾಮಹೇಶ್ವರ ದೇವಸ್ಥಾನದಂಗೆ ಎಂಥ ಕಾರ್ಯಕ್ರಮ!
ಎಲ್ಲ
ಯಕ್ಷಗಾನ ಮೇಳ, ಕೃಷಿ ಮೇಳ, ಆಹಾರ ಮೇಳ, ಆರೋಗ್ಯ ಮೇಳ ಮತ್ತೆ ಮನರಂಜನೆ ಮೇಳ. ಕಾರ್ಯಕ್ರಮ ಅಂದ್ರೆ ಕಾರ್ಯಕ್ರಮ. ಆ ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟನೆಗೆ ನಮ್ಮ ವೀರೇಂದ್ರ ಹೆಗಡೆಯವರು ಬರ್ತಾ ಇದ್ರು, ಮತ್ತೆ ಅವ್ರ ಜೊತೆ ಎಚ್ ಎಸ್ ಬಲ್ಲಾಳರು ಇದ್ರು. ಮುಖವಾಡ ಬೇಕಂದ್ರೆ ರಿಪೇರಿ ಕೊಟ್ಟಿರಿ, ಇವ್ರು ಮಧ್ಯಾಹ್ನ ಪತಿ ಹಾಯ್ಕ ತಿರುತ್ತಾರಲ್ಲ ಅಲ್ಲಿ ಕಾರ್ಯಕ್ರಮ ಈಗ ಮ್ಯಾಳ್
ಮ್ಯಾಳಿ ಮ್ಯಾಳಿ ಮ್ಯಾಳಿ. ಅಯ್ಯೋ ಅಯ್ಯೋ, ನೋಯ್ತೆ
ಚೌಕತ್ತಿಲ್ಲ.
ಮ್ಯಾಳ್ ತೆವ್ ಬತ್ತ ಅವ್ನು ಹಿಡ್ಕೊಂಡು ಇಲ್ವನ್ ಇಲ್ವನ್
ನೋಯ್ತೆ.
ನೀವು ಮನ್ಸ್ ಮನ್ಸು ಮನ್ಸು ತಡೀನಿ, ನಿಂಗೆ ಮಂಡಿ ಇಟ್ಕೊಂಡೆ ತಡಿ ಕಾಂಬ.
ಸರಿ ಮನುಷ್ಯ ಅಲ್ಲ, ಕಾಲು ಹಿಡ್ಕೊಂಡು ಎಳಿನಿ. ನಾನಲ್ಲಿ ಶಿವಪಾಡಿ ದೇವಸ್ಥಾನಕ್ಕೆ ಅಂತ ಹೇಳುದು ಇವ್ರು. ಎಳಿ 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 ಬರ್ತಿಲ್ಲ.
ಇ- ಇನ್ನೆಂತ ಮಾಡ್ರಿ?
ಇನ್ನೆಂತ ಮಾಡೋಕಿಲ್ಲ, ಒಂದ್ ನಿಮಿಷ ತಡಿನಿ.
ಹ.
ಹಲೋ, ಇದು ಶಿವಪಾಡಿ ಉಮಾಮಹೇಶ್ವರಿ ದೇವಸ್ಥಾನವಾ? ನೀವು ಕೊಟ್ಟು ಮುಖವಾಡ ರಿಪೇರಿ ಆಯ್ತು ಮಾರ್ರೆ, ಈ ಮಕ್ಕಳು ಸೊಟ್ಟಿಗೆ ಹಾಕೊಂಡು ತೆಗು ಬರ್ತಿಲ್ಲ. ಒಂದು ಕೆಲಸ ಮಾಡಿ, ಇದ ಇಪ್ಪತ್ತೆರಡರಿಂದ ಇಪ್ಪತ್ತಾರವರೆಗೆ ನಿಮ್ಮ ದೇವಸ್ಥಾನದಾಗೆ ನಿಲ್ಸ್ಕೊಂಡು ಈ ಮಕ್ಕಳನ್ನ ಕಾ ರಿಕ್ಷಕ್ಕೆ ಹಾಕಿ ಕಳ್ಸಿ ಕೊಡ್ತಿ. ಯಾ ನವೀನ ಅಣ್ಣ ರಿಕ್ಷೆ ತಪ್ಪು ಕೇಳ, ಕಳ್ಸಿ ಕೊಡ್ತಿ ಕಳ್ಸಿ ಕೊಡ್ತಿ. ಇವ್ರು ಮುಖವಾಡ ಹಬ್ಬ ಮುಗಿದ ಮೇಲೆ ಇವ್ರು ಮಂಡಿ ಹೊಡೆದು ಮುಖವಾಡ ವಾಪಸ್ ಕಳ್ಸಿ ಅಕ್ಕ. ಸರಿ ಹೇಳು ರಿಕ್ಷಕ್ಕೆ ಅವ್ನ ನೆಗ್ಗಿ ನಿಮ್ಮ ಸೊಕ್ಕ ನಿಮ್ಗೆ ಹೇಳ ಸೊಕ್ಕ ಹೇಳ ಮರ ಅಲ್ಲೇ ದೇವಸ್ಥಾನಕ್ಕೆ ಮನ್ಕಣಿ. ಈಚಿನ ಈಚಿನ ಬನ್ನಿ. ಹೊಯ್ಲಿ ಶಿವಪಾಡಿಗೆ ಹೊಯ್ಲಿ. ಹಾ, ಶಿವಪಾಡಿ ವೈಭವ ಜ್ವಾಲ ಇಲ್ಲಿ ಹೊಯ್ಲಿ. ಹಾ ರೈಟ್, ಶಿವಪಾಡಿಗೆ.